ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯಃ ಪ್ರಚೋದಯಾತ್. ದಧಿಶಂಖತುಷಾರಾಭಂ ಕ್ಷೀರೋದಾರ್ಣವಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ. ಪ್ರಿಯಂಗೋಕಲಿಕಾಶ್ಯಾಮಂ ರೂಪೇಣ ಪ್ರತಿಮಾಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಎರಡು ಮೂರು ತಿಂಗಳಿನಿಂದ ಜ್ಯೋತಿಷ್ಯ ಮತ್ತು ವಾಸ್ತು ಹಾಗೆಯೇ ನ್ಯೂಮರಾಲಜಿ ಸಂಬಂಧಪಟ್ಟ ಹಾಗೆ ವಿಡಿಯೋಗಳನ್ನು ಮತ್ತು ಗ್ರಹಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತಾ, ವಾಸ್ತುವಿನ ಬಗ್ಗೆ ಅಧ್ಯಯನವನ್ನು ಮಾಡುತ್ತಾ, ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡುತ್ತಾ ವಿಚಾರಗಳನ್ನು ವಿನಿಮಯವನ್ನು ಮಾಡ್ತಾ ಇದ್ದೀವಿ. ಕೆಲವೊಂದು ಯೋಗಗಳ ಬಗ್ಗೆ ನಾವು ಕಳೆದ ವಿಡಿಯೋಗಳಲ್ಲಿ ಹೇಳಿದ್ದೇವೆ. ವಿಶೇಷವಾಗಿ ಕಳೆದ ಸಂಚಿಕೆಯಲ್ಲಿ ಲಕ್ಷ್ಮೀನಾರಾಯಣ ಯೋಗದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಆ ಒಂದು ಯೋಗದ ಬಗ್ಗೆ ಹೆಚ್ಚಿನ ಜನರಿಗೆ ಆ ಒಂದು ಯೋಗದ ಬಗ್ಗೆ ತುಂಬ ಅರ್ಥಗರ್ಭಿತವಾಗಿ ವಿಚಾರಗಳನ್ನು ವಿಶ್ಲೇಷಣೆಯನ್ನು ಮಾಡಿದ ಕಾರಣ ತುಂಬ ಜನರು ಅದಕ್ಕೆ ಕಾಮೆಂಟನ್ನು ಸಹ ಹಾಕಿದ್ದೀರಾ. ಈ ರೀತಿಯಾಗಿ ಮುಂದೆ ಬರ್ತಕ್ಕಂಥ ಯೋಗಗಳ ಬಗ್ಗೆ ವಿಚಾರಗಳನ್ನು ವಿಶ್ಲೇಷಣೆಯನ್ನು ಮಾಡಬೇಕು ಅಂತೇಳಿ ತುಂಬ ಜನ ಅಪೇಕ್ಷೆಯನ್ನು ಪಟ್ಟಿದ್ದಾರೆ. ಹಾಗಾಗಿ ಇನ್ನೇ ಹೆಚ್ಚಿನ ರೀತಿಯಲ್ಲಿ ಆ ರೀತಿ ಇರ್ತಕ್ಕಂಥ ಯೋಗಗಳ ಬಗ್ಗೆ, ವಿಶೇಷ ಯೋಗಗಳು ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ ಅಂತೇಳಿ ಅದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಬರ್ತಕ್ಕಂಥ ಯೋಗಗಳು ಯಾವುದು, ಆ ಯೋಗಗಳ ಲಾಭ ಯಾವ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಈಗ ಬರ್ತಕ್ಕಂಥ ಈ ಪುಷ್ಯ ಮಾಸದಲ್ಲಿ ಅಮಾವಾಸ್ಯೆ ಬರುತ್ತೆ. ಅದಕ್ಕೆ ಮೌನಿ ಅಮಾವಾಸ್ಯೆ ಅಂತೇಳಿ ಕರೀತಾರೆ. ವಿಶೇಷ ಕುಂಭಮೇಳವೂ ಸಹ ಪ್ರಾರಂಭವಾಗಿ ಇನ್ನೇನು ಇಪ್ಪತ್ತು ದಿನಗಳು ಕಳೆದಿದೆ. ಆ ಒಂದು ಮೌನಿ ಅಮಾವಾಸ್ಯೆ ದಿನ ವಿಶೇಷವಾದ ಒಂದು ಫಲ ಅಂತೇಳಿ ಹೇಳ್ತೀವಿ. ಆ ಕುಂಭಸ್ನಾನವನ್ನು ಮಾಡುವ ಮುಖಾಂತರ, ಒಂದು ವಿಶೇಷವಾದ ಜಪ ತಪಗಳನ್ನು ಮಾಡುವ ಮುಖಾಂತರ, ದಾನ ಧರ್ಮಗಳನ್ನು ಮಾಡುವ ಮುಖಾಂತರ ಒಂದು ವಿಶೇಷವಾದ ಫಲ ಸಿಗುತ್ತೆ ಅಂತೇಳಿ ಉಲ್ಲೇಖವಾಗಿದೆ. ಹಾಗೆಯೇ ಮುಂದೆ ಪುಷ್ಯಮಾಸ ಕಳೆದ ನಂತರ ಬರ್ತಕ್ಕಂಥದ್ದು ಮಾಘಮಾಸ ಅಂತೇಳಿ ಗೊತ್ತಿರ್ತಕ್ಕಂಥ ವಿಚಾರ. ಆ ಮಾಘಮಾಸದಲ್ಲಿ ಮಾಘ ಸ್ನಾನ ಇದಕ್ಕೂ ಸಹ ಒಂದು ವಿಶೇಷವಾದ ಸ್ಥಾನವನ್ನು ನಮ್ಮ ಪೂರ್ವಿಕರು ಮತ್ತು ಋಷಿಮುನಿಗಳು ಕೊಟ್ಟಿರುತ್ತಾರೆ. ಕಾರಣ, ನಾವು ಮಾಡ್ತಕ್ಕಂಥ ಸ್ನಾನ ವಿಶೇಷವಾಗಿ ಈ ಮಾಘ ಮಾಸದಲ್ಲಿ ಮಾಡಿದಾಗ ಒಂದು ಶಕ್ತಿಯ ರೂಪದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಪಾಸಿಟಿವ್ನೆಸ್ ಅಂತ ಏನು ಹೇಳ್ತೀವಿ, ಆ ಒಂದು ಸ್ನಾನದ ಮುಖಾಂತರ ಒಂದು ನಮಗೆ ಶಕ್ತಿ ಸಿಗುತ್ತೆ ಅಂತೇಳಿ ಉಲ್ಲೇಖವಾಗಿದೆ. ಹಾಗಾಗಿ ಮಾಘ ಸ್ನಾನ ಸಹ ತುಂಬ ವಿಶೇಷವಾಗಿ ರೂಪುಗೊಳ್ಳುತ್ತೆ. ಈ ಮೌನಿ ಅಮಾವಾಸ್ಯೆ ದಿನ ಆಗ್ತಕ್ಕಂಥದ್ದು ವಿಶೇಷ ಯೋಗ ಅಂತೇಳಿ ಹೇಳ್ಬೋದು. ಆ ಒಂದು ಯೋಗ ಯಾವುದಪ್ಪ ಅಂದರೆ ತ್ರಿವೇಣಿ ರಾಜಯೋಗ ಅಂತೇಳಿ ಕರಿಬೋದು. ಕಾರಣ, ಈ ಮೌನಿ ಅಮಾವಾಸ್ಯೆಯಿಂದ ಬರ್ತಕ್ಕಂಥ ಒಂದು ಯೋಗದ ಬಲ ಯಾವ ರೀತಿ ಇರುತ್ತೆ ಅಂತ ನಾವು ಸ್ವಲ್ಪ ವಿಶ್ಲೇಷಣೆ ಮಾಡಿದಾಗ, ಆ ಮೌನಿ ಅಮಾವಾಸ್ಯೆಯ ದಿನ ಮಕರ ರಾಶಿಯಲ್ಲಿ ಗ್ರಹಗಳ ರಾಜ ಆಗಿರ್ತಕ್ಕಂಥ ಸೂರ್ಯ ಮತ್ತು ಚಂದ್ರ, ಅದೇ ರೀತಿಯಲ್ಲಿ ಬುಧ, ಈ ಮೂರು ಗ್ರಹಗಳು ಒಟ್ಟಿಗೆ ಆ ಮಕರ ರಾಶಿಯಲ್ಲಿ ಇರ್ತಾರೆ. ಇದರಿಂದ ಒಂದು ತ್ರಿವೇಣಿ ಯೋಗ ಅನ್ನೋದು ರೂಪುಗೊಳ್ಳುತ್ತೆ. ಈ ಯೋಗದ ಬಲ ಯಾವ ರಾಶಿಯವರಿಗೆ ಸಿಗುತ್ತೆ ಮತ್ತು ದ್ವಾದಶ ರಾಶಿಗಳಿಗೆ ಸಿಗುತ್ತಾ ಅಂದರೆ ಖಂಡಿತವಾಗಿ ಈ ಹನ್ನೆರಡು ರಾಶಿಯೊಳಗರಿಗೆ ಸಿಗೋದಿಲ್ಲ. ಕೆಲವು ರಾಶಿಗಳಿಗೆ ಈ ಯೋಗದ ರಚನೆಯಿಂದಾಗಿ ಕೆಲವು ರಾಶಿ ಚಕ್ರಗಳು ಅಂತ ಏನು ಹೇಳ್ತೀವಿ, ಅವರಿಗೆ ಒಂದು ಅದೃಷ್ಟ ಅಂತದ್ದು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಧನಾಕರ್ಷಣೆ ಅಂದರೆ ಸಂಪತ್ತು ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭಗಳು ಸಹ ಜಾಸ್ತಿಯಾಗಿ ಇದೆ ಅಂತೇಳಿ ಹೇಳಬಹುದು. ಕಾರಣ, ಸೂರ್ಯ ಮತ್ತು ಚಂದ್ರ ಬುಧ ಈ ಮೂರು ಗ್ರಹಗಳ ಒಂದು ಸಂಯೋಜನೆ ಆಗ್ತಕ್ಕಂಥದ್ದು ಮಕರ ರಾಶಿಯಲ್ಲಿ ಆಗುತ್ತೆ. ಹಾಗಾಗಿ ಆ ಮಕರ ರಾಶಿಯಲ್ಲಿ ಆಗ್ತಕ್ಕಂಥ ಒಂದು ಸಂದರ್ಭ ತ್ರಿವೇಣಿ ರಾಜಯೋಗ ಅನ್ನೋದು ಅಲ್ಲಿ ಉದ್ಭವ ಆಗುತ್ತೆ. ಅಂದರೆ ಆ ಒಂದು ಯೋಗ ಅನ್ನೋದು ಅಲ್ಲಿ ಆ ಮಕರ ರಾಶಿಯಲ್ಲಿ ಈ ಮೂರು ಗ್ರಹಗಳು ಸೇರಿದಾಗ, ಆ ಒಂದು ಗ್ರಹಗಳ ಸಂಯೋಜನೆ ಆದಾಗ ಆ ಒಂದು ಸಂಯೋಗ ಯಾವೆಲ್ಲ ರಾಶಿಗಳಿಗೆ ಒಂದು ಫಲವನ್ನು ಕೊಡುತ್ತೆ ಅಂತೇಳಿ ನೋಡಿದಾಗ ವಿಶೇಷವಾಗಿ ನಾಲ್ಕು ರಾಶಿಗಳಿಗೆ ಮಾತ್ರ ಈ ಒಂದು ತ್ರಿವೇಣಿ ರಾಜಯೋಗದ ಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಖಂಡಿತವಾಗಿ ಹನ್ನೆರಡು ರಾಶಿಗಳಿಗೆ ಸಿಗೋದಿಲ್ಲ, ಕೇವಲ ನಾಲ್ಕೇ ನಾಲ್ಕು ರಾಶಿಗಳಿಗೆ ಈ ಒಂದು ಯೋಗ ಸಿಗುತ್ತೆ ಅಂತೇಳಿ ಹೇಳಬಹುದು. ಪ್ರಾರಂಭದಲ್ಲಿ ಆ ಒಂದು ಯೋಗ ವೃಷಭ ರಾಶಿ, ಈ ಒಂದು ವೃಷಭ ರಾಶಿಯಲ್ಲಿ ಜನನಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಆ ಒಂದು ತ್ರಿವೇಣಿ ರಾಜಯೋಗ ಅನ್ನೋದು ಒಂದು ವಿಶೇಷವಾಗಿ ಒಂದು ಫಲಗಳನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಅದು ಯಾವ ರೀತಿ ವೃಷಭ ರಾಶಿಯವರಿಗೆ ಫಲ ಸಿಗುತ್ತೆ ಅಂದರೆ, ಪೂರ್ವಾರ್ಜಿತ ಆಸ್ತಿ ಅಂದರೆ ಅವರ ತಂದೆಯಿಂದ ಅಥವಾ ತಾತ ಹಿರಿಯರಿಂದ ಆಗಿರ್ತಕ್ಕಂಥ ಆಸ್ತಿ, ಅದರಿಂದ ಅವರಿಗೆ ಹೆಚ್ಚಿನ ಲಾಭ ಆಗ್ತಕ್ಕಂಥ ಸಂದರ್ಭಗಳು ಸಿಗುತ್ತೆ. ಮತ್ತು ಈ ವೃಷಭ ರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ನಿರುದ್ಯೋಗಿಗಳು ಆಗಿದ್ದಲ್ಲಿ ಒಳ್ಳೆಯ ಒಂದು ಉದ್ಯೋಗಕ್ಕಾಗಿ ಅವಕಾಶಗಳನ್ನು ಹೆಚ್ಚಿನ ರೀತಿಯಲ್ಲಿ ಪಡೀತಾರೆ ಅಂತೇಳಿ ಹೇಳ್ಬೋದು. ಮತ್ತು ಅದೇ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಒಂದು ಯಶಸ್ಸನ್ನು ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾವೆಲ್ಲ ಈ ವೃಷಭ ರಾಶಿಯಲ್ಲಿ ಅವಿವಾಹಿತರು ಇದ್ದಲ್ಲಿ ವಿಶೇಷವಾಗಿ ಈ ಒಂದು ಯೋಗದ ಬಲದಿಂದ ವಿವಾಹ ಆಗ್ತಕ್ಕಂಥ ಸಂದರ್ಭಗಳು ಸಹ ಈ ಒಂದು ಮೌನಿ ಅಮಾವಾಸ್ಯೆ ಅಂತೇನು ಹೇಳ್ತೀವಿ, ಅಲ್ಲಿ ರೂಪುಗೊಳ್ತಕ್ಕಂಥ ಒಂದು ತ್ರಿವೇಣಿ ರಾಜಯೋಗದ ಎಫೆಕ್ಟು ಅಂತೇನು ಹೇಳ್ತೀವಿ, ಅದರ ಒಂದು ಫಲ ಈ ಒಂದು ವೃಷಭ ರಾಶಿಗೆ ಒಳ್ಳೆಯ ಪ್ರಯೋಜನವನ್ನು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ವೃಷಭ ರಾಶಿಯವರಿಗೆ ಒಂದು ಕಂಕಣ ಯೋಗ ಅಂದರೆ ವಿವಾಹ ಯೋಗ ಆಗ್ತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿಯಾಗಿ ಸಿಗುತ್ತೆ. ಹಾಗಾಗಿ ಈ ವೃಷಭ ರಾಶಿಯವರಿಗೆ ಒಳ್ಳೆಯ ಪಾಸಿಟಿವ್ನೆಸ್ಸು ಅಂತೇನು ಹೇಳ್ತೀವಿ ತುಂಬ ಜಾಸ್ತಿಯಾಗಿ, ಅದರ ಎಫೆಕ್ಟು ಅಂತೇನು ಹೇಳ್ತೀವಿ ಒಳ್ಳೆಯ ರೀತಿಯಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಇನ್ನೊಂದು ವಿಶೇಷವಾದ ಒಂದು ವಿಚಾರವನ್ನು, ತೀರ್ಥಯಾತ್ರವನ್ನು ಮಾಡ್ತಕ್ಕಂಥ ಸಂದರ್ಭಗಳು ಈ ವೃಷಭ ರಾಶಿಯವರಿಗೆ ಆಗುತ್ತೆ. ಮತ್ತು ಯಾವುದೇ ರೀತಿಯ ಅನಾರೋಗ್ಯಗಳಿದ್ದಲ್ಲಿ ಅದರಿಂದ ಆಚೆ ಬಂದು ಒಳ್ಳೆಯ ಆರೋಗ್ಯ ಸಿಗತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿಯಾಗಿ ಆಗುತ್ತೆ. ಮತ್ತು ಪಿತ್ರಾರ್ಜಿತ ಆಸ್ತಿ ಅಂತ ನಾವು ಆಗಲೇ ಹೇಳಿದ್ದೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಹೊಸದಾಗಿ ಮನೆಯನ್ನು ಕಟ್ತಕ್ಕಂಥ ಯೋಗ ಆಗ್ತಕ್ಕಂಥದ್ದು ಆಗುತ್ತೆ. ಮತ್ತು ವಿಶೇಷವಾಗಿ ವೈವಾಹಿಕ ಜೀವನದಲ್ಲಿರ್ತಕ್ಕಂಥ ಸಮಸ್ಯೆಗಳು ಎಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂಥೇಳಿ ಹೇಳಬಹುದು. ಮತ್ತು ಯಾವೆಲ್ಲ ಕೆಲಸಗಳು ಸ್ಟ್ರಕ್ ಆಗಿರುತ್ತೆ ಅವೆಲ್ಲ ಸುಲಭವಾಗಿ ನಡೆಯುತ್ತೆ. ಅಂದರೆ ಆ ಕೆಲಸಗಳು ಸ್ಟ್ರಕ್ ಆಗಿರ್ತಕ್ಕಂಥ ಕೆಲಸಗಳಿಂದ ಆಚೆಯಾಗಿ ಅದನ್ನು ಒಳ್ಳೆಯ ಒಂದು ಪರಿಹಾರ ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಎರಡನೆಯ ರಾಶಿ ಯಾವುದಪ್ಪ ಈ ಒಂದು ತ್ರಿವೇಣಿ ರಾಜಯೋಗದ ಫಲ ಸಿಗುತ್ತೆ ಅಂದರೆ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಸಾಡೆ ಸಾತಿ ಪ್ರಭಾವದಿಂದ ತುಂಬ ಕಷ್ಟಗಳನ್ನು ನಷ್ಟಗಳನ್ನು ನೋಡ್ಕೊಂಡು ಬಂದಿರ್ತಾರೆ. ತುಂಬ ಅಂದರೆ ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಎಲ್ಲ ರೀತಿಯಲ್ಲಿ ಕಷ್ಟಗಳನ್ನು ಈ ಮಕರ ರಾಶಿಯವರು ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಸಹಜವಾಗಿ ಎಲ್ಲ ಒಂದು ಅನುಭವಿಸುತ್ತಾರೆ. ಆದರೆ ಈ ಮಕರ ರಾಶಿಯವರಿಗೆ ಮಾರ್ಚ್ ತಿಂಗಳ ನಂತರ ಒಳ್ಳೆಯ ಫಲಗಳು ನಡೆಯುತ್ತೆ ಅಂತೇಳಿ ಖಚಿತವಾಗಿ ಹೇಳಬಹುದು. ಕಾರಣ, ಸಾಡೆ ಸಾತಿಯಿಂದ ಈ ಮಕರ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಮುಕ್ತಾಯ ಆಗುತ್ತೆ. ಹಾಗಾಗಿ ಈ ಒಂದು ಮೌನಿ ಅಮಾವಾಸ್ಯೆಯ ದಿನ ಆಗ್ತಕ್ಕಂಥ ಒಂದು ತ್ರಿವೇಣಿ ರಾಜಯೋಗದ ಬಲ, ಸೂರ್ಯ ಮತ್ತು ಚಂದ್ರ ಬುಧ ಈ ಒಂದು ಸಂಯೋಗದ ಒಂದು ಬಲ ಈ ಮಕರ ರಾಶಿಯವರಿಗೂ ಸಹ ಒಳ್ಳೆಯ ಅದ್ಭುತ ಒಂದು ಪ್ರಯೋಜನಗಳನ್ನು ತರುತ್ತೆ ಅಂತೇಳಿ ಹೇಳಬಹುದು.
ಈ ಮಕರ ರಾಶಿಯವರು ಈ ಹಿಂದೆ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ದಾರೆ ಅವೆಲ್ಲ ದೂರವಾಗಿ ಸಂತೋಷದ ದಿನಗಳು ಮುಂದೆ ಬರುತ್ತೆ. ಹಾಗೆ ಧನಾತ್ಮಕ ಚಿಂತನೆಗಳು ಜಾಸ್ತಿ ಆಗುತ್ತೆ ಅಂತೇಳಿ ಹೇಳ್ಬೋದು. ವ್ಯಾಪಾರ ಮಾಡ್ತಕ್ಕಂಥ ಈ ಮಕರ ರಾಶಿಯವರು ಇದ್ದಲ್ಲಿ ಒಳ್ಳೆಯ ಲಾಭವನ್ನು ಸಹ ಗಳಿಸುತ್ತಾರೆ. ಹಾಗೆಯೇ ಒಂದು ಸಂತೋಷದ ವಿಚಾರ ಈ ಮಕರ ರಾಶಿಯವರಿಗೆ ಸಂಬಂಧಪಟ್ಟಿದ್ದಂದರೆ ಸೈಟು ಅಥವಾ ಮನೆಯನ್ನು ಖರೀದಿ ಮಾಡ್ತಕ್ಕಂಥ ಆಗ್ಬೋದು, ಅಥವಾ ಹೊಸದಾಗಿ ಮನೆಯನ್ನು ಕಟ್ಸ್ತಕ್ಕಂಥ ಒಂದು ಯೋಗ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರತಕ್ಕಂಥ ಒಂದು ಈ ಭೂವ್ಯಾಜ್ಯಗಳಿದ್ದಲ್ಲಿ ಅದು ಸಹ ಪರಿಹಾರವಾಗಿ ಮನೆ ಕಟ್ತಕ್ಕಂಥ ಒಂದು ಯೋಗವೂ ಸಹ ಈ ಮಕರ ರಾಶಿಯವರಿಗೆ ತ್ರಿವೇಣಿ ರಾಜಯೋಗ ಒಂದು ಎಫೆಕ್ಟ್ ಅಂತ ಏನು ಹೇಳ್ತೀವಿ, ಅದರ ಒಂದು ಫಲ ಖಚಿತವಾಗಿ ಈ ಮೌನಿ ಅಮಾವಾಸ್ಯೆಯಿಂದ ಪ್ರಾರಂಭವಾಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ವೈವಾಹಿಕ ಜೀವನದಲ್ಲಿ ಒಳ್ಳೆಯ ಸಂತೋಷವನ್ನು ಗಳಿಸುತ್ತಾರೆ. ಹಾಗೆಯೇ ಮತ್ತು ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಲಾಭಗಳು ಸಹ ಈ ಮಕರ ರಾಶಿಯವರಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಯಾವೆಲ್ಲ ಆರೋಗ್ಯ ಸಮಸ್ಯೆಗಳನ್ನು ಹಿಂದೆ ಕಷ್ಟಗಳನ್ನು ಅನುಭವಿಸಿರ್ತಾರೆ ಈ ಮಕರ ರಾಶಿಯವರು, ಅದರಿಂದ ಆಚೆ ಬಂದು ಒಳ್ಳೆಯ ಪಾಸಿಟಿವ್ನೆಸ್ ಒಂದು ಒಳ್ಳೆಯ ಆರೋಗ್ಯವು ಸಹ ಈ ಮಕರ ರಾಶಿಯವರಿಗೆ ಈ ತ್ರಿವೇಣಿ ರಾಜಯೋಗದ ಬಲದಿಂದ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಮಕರ ರಾಶಿಯವರಿಗೆ ಈ ತ್ರಿವೇಣಿ ರಾಜಯೋಗದ ಬಲ ಅತ್ಯುತ್ತಮವಾದ ಲಾಭವನ್ನು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ಮೂರನೆಯ ರಾಶಿಯಾಗಿರ್ತಕ್ಕಂಥದ್ದು ಕರ್ಕಾಟಕ ರಾಶಿ. ಈ ರಾಶಿಯವರಿಗೂ ಸಹ ಈ ತ್ರಿವೇಣಿ ರಾಜಯೋಗದ ರಚನೆಯಿಂದ ಅದ್ಭುತವಾದ ಒಂದು ಪ್ರಯೋಜನಗಳನ್ನು ಪಡೆಯುತ್ತಾರೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ವೈವಾಹಿಕ ಜೀವನದಲ್ಲಿ ಒಳ್ಳೆಯ ಒಂದು ಲಾಭ ಮತ್ತು ಪ್ರೀತಿಯ ಜೀವನವು ಈ ಒಂದು ಸಮಯದಲ್ಲಿ ಸಕಾರಾತ್ಮಕವಾಗಿ ಇರುತ್ತೆ. ಅಂದರೆ ಈ ಕರ್ಕಾಟಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಅವಿವಾಹಿತರು ಆಗಿದ್ದಲ್ಲಿ ಖಚಿತವಾಗಿ ವಿವಾಹದ ಒಂದು ಯೋಗ ಈ ಯೋಗದ ಬಲದಿಂದ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಯಾವೆಲ್ಲ ಈ ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಪ್ರಮೋಷನ್ಗಾಗಿ ಕಾಯ್ತಾ ಇದ್ದಲ್ಲಿ ಖಚಿತವಾಗಿ ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿ ಆಗುತ್ತೆ. ಸಂಬಳದಲ್ಲಿ ಅಂದರೆ ಇನ್ಕ್ರಿಮೆಂಟ್ ಅಂತ ಏನು ಹೇಳ್ತೀವಿ, ಡಬಲ್ ಆಗ್ತಕ್ಕಂಥ ಸಂದರ್ಭಗಳು ಅಂದರೆ ಹೆಚ್ಚಿನ ರೀತಿಯಲ್ಲಿ ಹಣಕಾಸಿನ ನೆರವು ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ವಿಶೇಷವಾಗಿ ಈ ಕಟಕ ರಾಶಿಯವರಿಗೆ ಒಂದು ಆಧ್ಯಾತ್ಮಿಕ ಜೀವನದ ಕಡೆಗೆ ಒಂದು ಹೆಜ್ಜೆ ಅಂತೇಳಿ ಹೇಳ್ತೀವಿ. ಆ ಒಂದು ಆಧ್ಯಾತ್ಮಿಕದ ಒಂದು ಜೀವನ ಬೇಕು ಅಂತೇಳಿ ಅದನ್ನು ಆಯ್ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಒಂದು ಸಂದರ್ಭಗಳು ಸಹ ಒಂದು ವಿಶೇಷವಾದ ಭಕ್ತಿ ಮತ್ತು ದೇವರದ ಧ್ಯಾನವನ್ನು ಮಾಡ್ತಕ್ಕಂಥ ಒಂದು ಯೋಗವೂ ಸಹ ಈ ಒಂದು ಕಟಕ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಒಂದು ವಿಶೇಷವಾದ ಪ್ರವಾಸಗಳನ್ನು ಸಹ ಈ ಕಟಕಾಟಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಈ ಒಂದು ಮೌನಿ ಅಮಾವಾಸ್ಯೆಯ ದಿನ ಆಗ್ತಕ್ಕಂಥ ಒಂದು ತ್ರಿವೇಣಿ ರಾಜಯೋಗ ಅದರ ಎಫೆಕ್ಟು ಅಂತ ಏನು ಹೇಳ್ತೀವಿ, ಅದರ ಬಲದಿಂದ ಒಂದು ಸಣ್ಣ ತೀರ್ಥಕ್ಷೇತ್ರಗಳ ಒಂದು ಪ್ರವಾಸಗಳನ್ನು ಸಹ ಖಚಿತವಾಗಿ ಕಟಕ ರಾಶಿಯವರು ಈ ಒಂದು ಯೋಗದ ಬಲದಿಂದ ಮಾಡ್ತಾರೆ ಅಂತೇಳಿ ಹೇಳಬಹುದು.
ವಿಶೇಷವಾಗಿ ಒಂದು ಯಶಸ್ಸಿನ ಜೀವನ ಮತ್ತು ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಲಾಭಗಳನ್ನು ಈ ಕರ್ಕಾಟಕ ರಾಶಿಯವರು ಈ ಯೋಗದ ಬಲದಿಂದ ಖಚಿತವಾಗಿ ಪಡೀತಾರೆ. ಹಾಗಾಗಿ ಕಟಕ ರಾಶಿಯವರಿಗೂ ಸಹ ಈ ತ್ರಿವೇಣಿ ರಾಜಯೋಗದ ಬಲ ತುಂಬ ಅದ್ಭುತವಾಗಿ ಒಂದು ಈ ಮೌನಿ ಅಮಾವಾಸ್ಯೆಯಿಂದ ಮುಂದಿನ ದಿನಗಳಲ್ಲಿ ಖಚಿತವಾಗಿ ಸಿಗುತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯ ಒಂದು ಜೀವನದಲ್ಲಿ ಯೋಗದ ಬಲ ತುಂಬ ಚೆನ್ನಾಗಿರೋದ್ರಿಂದ ಯಾವುದೇ ರೀತಿಯ ಅವರು ಚಿಂತೆಗಳನ್ನು ಮಾಡುವ ಅವಶ್ಯಕತೆ ಇಲ್ಲ. ಮುಂದಿನ ರಾಶಿ ಇರ್ತಕ್ಕಂಥದ್ದು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ನಾವು ಸಾಕಷ್ಟು ದಿನಗಳಿಂದ ಯಾವುದೇ ಒಂದು ನಾವು ಈ ಒಂದು ಯೋಗದ ಬಲ ಯಾವುದೇ ರಾಶಿಯವರಿಗಿದೆ ಅಂದರೆ ಖಚಿತವಾಗಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಕನ್ಯಾ ರಾಶಿಯವರಿಗೆ ಬಂಪರ್ ಅಂತಲೇ ಹೇಳಬಹುದು. ಕಾರಣ ಏನಪ್ಪ ಅಂದರೆ ಯಾವುದೇ ಒಂದು ಯೋಗ, ಗಜಕೇಸರಿ ಯೋಗ ಆಗಬಹುದು, ಅಥವಾ ಶಶಕ ಯೋಗ ಆಗಬಹುದು, ಅಥವಾ ಲಕ್ಷ್ಮೀನಾರಾಯಣ ಯೋಗ ಆಗ್ಬೋದು, ಅಥವಾ ಈ ತ್ರಿವೇಣಿ ರಾಜಯೋಗ ಆಗ್ಬೋದು. ಮುಂದೆ ಬರ್ತಕ್ಕಂಥ ಇನ್ನು ಯೋಗಗಳ ಬಲ ನಾವು ಅಧ್ಯಯನವನ್ನು ಮಾಡಿದಾಗ ಆ ಯೋಗಗಳ ಬಲ ಯಾವುದೇ ರೀತಿಯಲ್ಲಿ ನಾವೇನೇ ಮಾಡಿದರೂ ಈ ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅತ್ಯದ್ಭುತವಾಗಿ ಮಾರ್ಪಾಡಾಗಿ ಇದೆ ಅಂತೇಳಿ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ ಎಲ್ಲ ಯೋಗಗಳ ಬಲ ಈ ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಖಚಿತವಾಗಿ ಸಿಗುತ್ತೆ. ಹಾಗಾಗಿ ಈ ಒಂದು ತ್ರಿವೇಣಿ ಯೋಗದಿಂದ ಉಂಟಾಗುವ ಸಮಸ್ಯೆಗಳು ಅಂದರೆ ಯಾವ ರೀತಿ ಸಂಪೂರ್ಣವಾಗಿ ಇವರು ಯಾವೆಲ್ಲ ಕಷ್ಟಗಳಿಂದ ಇದ್ದಾರೆ ಅದರಿಂದ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ ಅಂತೇಳಿ ಹೇಳಬಹುದು. ವಿಶೇಷ ಈ ಕನ್ಯಾ ರಾಶಿಯವರಿಗೂ ಒಂದು ಈ ತ್ರಿವೇಣಿ ರಾಜಯೋಗದ ಬಲ ಯಾವ ರೀತಿ ಇದೆ ಅಂದರೆ ಯಾವೆಲ್ಲ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ದಂಪತಿಗಳಿಗೆ ಸಂತಾನದ ಅಪೇಕ್ಷೆ ಇದ್ದಲ್ಲಿ ಖಚಿತವಾಗಿ ಒಂದು ಸಂತಾನ ಮಗು ಜನಿಸುವ ಸಾಧ್ಯತೆಯು ಸಹ ಈ ಒಂದು ತ್ರಿವೇಣಿ ರಾಜಯೋಗದ ಬಲದಿಂದ ಖಚಿತವಾಗಿ ಸಂತಾನ ಯೋಗ ಉಂಟಾಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಯಾವೆಲ್ಲ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳನ್ನು ನೋಡಿರ್ತಾರೆ ಅವರಿಗೆಲ್ಲ ಒಂದು ವಿಜಯ ಅಂದರೆ ಒಂದು ಲಾಭ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಮಾರ್ಪಾಡಾಗುತ್ತೆ. ಮತ್ತು ಪ್ರಮೋಷನ್ ಸಂಬಂಧಪಟ್ಟ ಹಾಗೆ ಮತ್ತು ವಿದೇಶಕ್ಕೆ ಹೋಗ್ತಕ್ಕಂಥ ಸಂದರ್ಭಗಳು ಈ ಕನ್ಯಾ ರಾಶಿಯವರಿಗೆ ಈ ಒಂದು ದಿನಗಳಲ್ಲಿ ಆಗುತ್ತೆ ಅಂತೇಳಿ ಹೇಳ್ಬೋದು. ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಅತ್ಯದ್ಭುತವಾದ ಲಾಭಗಳನ್ನು ಈ ಕನ್ಯಾ ರಾಶಿಯವರು ಬಂಪರ್ ಅಂದರೆ ಒಂದು ಅತ್ಯದ್ಭುತವಾದ ಒಂದು ಆ ಲಕ್ಷ್ಮಿಯ ಆಗಮನವೂ ಸಹ ಈ ಕನ್ಯಾ ರಾಶಿಯವರಿಗೆ ಸಿಗುತ್ತೆ. ಒಂದು ವಿಶೇಷವಾದ ಒಂದು ಚಿಂತನೆ ಅಂತ ಏನು ಹೇಳ್ಬೋದು ಅಂದರೆ ಮನೆ ಕಟ್ಟತಕ್ಕಂಥ ಯೋಗ ಅಂದರೆ ಈ ಕನ್ಯಾ ರಾಶಿಯವರಿಗೆ ಅಥವಾ ಮನೆ ತೆಗೆದುಕೊಳ್ಳಬಹುದು ಅಥವಾ ಮನೆ ಕಟ್ಟಿಸತಕ್ಕಂಥ ಒಂದು ಪಾಯ ಆಗ್ತಕ್ಕಂಥ ಸಂದರ್ಭಗಳು ಈ ಕನ್ಯಾ ರಾಶಿಯವರಿಗೆ ಈ ತ್ರಿವೇಣಿ ರಾಜ ಯೋಗದ ಬಲದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಖಚಿತವಾಗಿ ಮನೆ ಯೋಗವೂ ಸಹ ಈ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಈ ಒಂದು ಯೋಗ ಒಂದು ಪ್ರಭಾವ ಈ ಕನ್ಯಾ ರಾಶಿಯವರಿಗೆ ತುಂಬ ಅದ್ಭುತವಾದ ಒಂದು ಫಲಿತಾಂಶವನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು.
ಮತ್ತು ವಿಶೇಷವಾಗಿ ಇವರ ಈ ಕನ್ಯಾ ರಾಶಿಯವರು ಸಂತಾನ ಅಂದರೆ ಮಕ್ಕಳಿಂದ ಒಳ್ಳೆಯ ಒಂದು ಸುದ್ದಿಯನ್ನು ಕೇಳ್ತಕ್ಕಂಥ ಒಂದು ವಿಶೇಷವಾದ ಒಂದು ಸಂದರ್ಭವೂ ಸಹ ಬರುತ್ತೆ. ಅಂದರೆ ಮಕ್ಕಳು ಯಾವುದೋ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥ ಆಗ್ಬೋದು, ಅಥವಾ ಪರೀಕ್ಷೆಗಳಲ್ಲಿ ಅತ್ಯುತ್ತಮವಾದ ಅಂಕಗಳನ್ನು ತೆಗೆದುಕೊಳ್ತಕ್ಕಂಥ ಒಂದು ಸಂದರ್ಭವೂ ಬರಬಹುದು, ಅಥವಾ ಮಕ್ಕಳಿಗೆ ಒಳ್ಳೆಯ ಕೆಲಸ ಸಿಗ್ತಕ್ಕಂಥ ಸಂದರ್ಭಗಳು ಆಗಬಹುದು. ಯಾವುದೋ ಒಂದು ರೀತಿಯಲ್ಲಿ ಮಕ್ಕಳಿಂದ ಈ ಕನ್ಯಾ ರಾಶಿಯ ಪಿತೃಗಳಿಗೆ ಒಂದು ಒಳ್ಳೆಯ ಸುದ್ದಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಮಕ್ಕಳ ಒಂದು ವಿಚಾರವಾಗಿ ಕನ್ಯಾ ರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದ್ಭುತವಾದ ಒಂದು ವರ್ಷ ಅಂತೇಳಿ ಹೇಳಬಹುದು. ಮತ್ತು ಒಳ್ಳೆಯ ಆರೋಗ್ಯವೂ ಸಹ ಸಿಗುತ್ತೆ ಅಂತೇಳಿ ಹೇಳಬಹುದು. ಮಾನಸಿಕವಾಗಿರ್ತಕ್ಕಂಥ ಸಮಸ್ಯೆಗಳೆಲ್ಲ ದೂರವಾಗಿ ಒಳ್ಳೆಯ ಚಿಂತನೆಗಳು ಮತ್ತು ಒಳ್ಳೆಯ ಆಧ್ಯಾತ್ಮಿಕವಾದ ದೇವರ ಚಿಂತನೆಗಳು ಸಹ ಹೆಚ್ಚಾಗ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿದೆ. ಮನೆಯಲ್ಲಿ ಶುಭ ಕಾರ್ಯಗಳು, ಮದುವೆ, ಗೃಹ ಪ್ರವೇಶ ಆಗ್ತಕ್ಕಂಥ ಸಂದರ್ಭಗಳು ವಿಶೇಷವಾಗಿ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ತ್ರಿವೇಣಿ ರಾಜಯೋಗದ ಬಲದಿಂದ ಈ ಕನ್ಯಾ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಬಂಗಾರ ಅಂತ ಏನು ಹೇಳ್ತೀವಿ, ಅದು ಖಚಿತವಾಗಿ ಆಗುತ್ತೆ. ಹಾಗಾಗಿ ಯಾವೆಲ್ಲ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ತುಂಬ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಸಂತೋಷವಾಗಿ ಜೀವನವನ್ನು ಸಾಗಿಸಬಹುದು ಅಂತೇಳಿ ಹೇಳಬಹುದು. ಆತ್ಮೀಯರೇ, ಈ ಒಂದು ತ್ರಿವೇಣಿ ರಾಜಯೋಗದ ಬಲ ಕೇವಲ ನಾಲ್ಕು ರಾಶಿಯವರಿಗೆ ಮಾತ್ರ ಒಂದು ಒಳ್ಳೆಯ ಫಲಗಳು ನಡೆಯುತ್ತೆ ಅಂತೇಳಿ ಹೇಳಬಹುದು. ಆ ಒಂದು ರಾಶಿಗಳು ಬಂದಾಗ ಮೊದಲನೆಯಾಗಿರ್ತಕ್ಕಂಥದ್ದು ವೃಷಭ ರಾಶಿ, ಮತ್ತು ಮಕರ ರಾಶಿ, ಮತ್ತು ಕಟಕ ರಾಶಿ, ಮತ್ತು ಕನ್ಯಾ ರಾಶಿ. ಈ ನಾಲ್ಕು ರಾಶಿಯವರಿಗೆ ತ್ರಿವೇಣಿ ರಾಜಯೋಗದ ಬಲ ತುಂಬ ಅತ್ಯದ್ಭುತವಾಗಿ ಒಂದು ಫಲಗಳನ್ನು ಈ ಒಂದು ಯೋಗದ ಬಲದಿಂದ ಮೌನಿ ಅಮಾವಾಸ್ಯೆಯಿಂದ, ಈ ಪುಷ್ಯಮಾಸದಲ್ಲಿ ಬರ್ತಕ್ಕಂಥ ಮೌನಿ ಅಮಾವಾಸ್ಯೆಯ ನಂತರದಿಂದ ಒಳ್ಳೆಯ ಫಲಗಳ ಒಂದು ಸರಮಾಲೆಯೇ ಸಹ ಈ ಒಂದು ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ದಿನಗಳಲ್ಲಿ ಇನ್ನೂ ವಿಶೇಷವಾಗಿ ಈ ರೀತಿಯಲ್ಲಿ ಯಾವ ಯಾವ ಯೋಗಗಳು ಸಂಭವವನ್ನು ಕೊಡುತ್ತೆ ಮತ್ತು ಯಾವೆಲ್ಲ ರಾಶಿಗಳಿಗೆ ಈ ಯೋಗದ ಬಲ ಅಂತೇನು ಹೇಳ್ತೀವಿ ಅವ ಸಿಗುತ್ತೆ ಅಂತೇಳಿ ಅದರ ವಿಚಾರವನ್ನು ಮುಂದಿನ ಸಂಚಿಕೆಗಳಲ್ಲಿ ಮಾಡೋಣ. ಈ ಒಂದು ತ್ರಿವೇಣಿ ಒಂದು ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ರಾಜಯೋಗ ಅಂತೇಳ್ಬೋದು. ಹಾಗಾಗಿ ಈ ನಾಲ್ಕು ರಾಶಿಯವರು ಯಾವುದನ್ನೇ ಸ್ಪರ್ಶವನ್ನು ಮಾಡಿದರೂ ಅದು ಚಿನ್ನ ಆಗ್ತಕ್ಕಂಥ ಸಂದರ್ಭ ಆಗುತ್ತೆ. ಖಚಿತವಾಗಿ ರಾಜರಂತೆ ಈ ಒಂದು ನಾಲ್ಕು ರಾಶಿಯವರು ಬದುಕುತ್ತಾರೆ ಅಂತೇಳಿ ಹೇಳಬಹುದು. ಹಾಗಾಗಿ ಮುಂದಿನ ದಿನಗಳಲ್ಲಿ ವಿಶೇಷವಾದ ಯೋಗಗಳ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ ಮತ್ತು ಇನ್ನು ಯಾವೆಲ್ಲ ರಾಶಿಗಳ ಬಗ್ಗೆ ವಿಶೇಷವಾದ ಯೋಗಗಳು ಮುಂದಿನ ದಿನಗಳಲ್ಲಿ ಯಾರಿಗೆಲ್ಲ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಅಧ್ಯಯನವನ್ನು ಮಾಡೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.